Hey guys, welcome back to our YouTube channel and ಮತ್ತೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಆ್ಯಂಡ್ ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಹಾಸ್ಟ್ಲಿಂದ. ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಿರ್ಬೋದಲ್ವ, ತಮ್ಮನೆಲ್ಲ ಆಲ್ರೆಡಿ ನೋಡಿರ್ತೀರ ನೀವು. ಬನ್ನಿ, ಒಂದು ಮಧುಗಿರಿ ಹಿಲ್ಸ್ ಹತ್ರ ಚಿಕ್ಕ ವಾಟರ್ ಫಾಲ್ಸ್ ಅಂತ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ತೋರಿಸ್ತೀನಿ ನಿಮಗೂ ಯಾವ ಥರ ಇರುತ್ತೆ, ಏನು ಎತ್ತ, ಎಷ್ಟು ಜನ ಯಾರ್ಯಾರು ಹೋಗ್ತಾ ಇದ್ದೀವಿ. ನಮ್ಮ ರೋಮಿಂಗ್ ಬಾಯ್ಸ್, ನಮ್ಮ ಬಾಯ್ಸ್ ಜೊತೆ ಹೋಗ್ತಾ ಇರೋದು. ಆ್ಯಂಡ್ ಬನ್ನಿ ಹೋಗೋಣ, ಅಲ್ಲಿಗೆ ಹೋದ ತಕ್ಷಣ ನಿಮ್ಗೆ ಸಿಗ್ತೀನಿ.
No words are needed.
Guys, finally ಬಂದು ರೀಚ್ ಆಗಿದ್ದೀವಿ. ನೋಡಿ ಈ ಥರ ಇದೆ ಬೆಟ್ಟ. ಈಗ ಇಲ್ಲಿಂದ ನಾವು ನಮ್ಮ ಬಾಯ್ಸ್ ಎಲ್ಲ ಎಕ್ಸ್ಪ್ಲೋರ್ ಫುಲ್ಲು ಹತ್ಕೊಂಡು ಗುಡ್ಡ ಬೆಟ್ಟ ಎಲ್ಲ ಹತ್ಕೊಂಡು ನೋಡಿ ನಮ್ಮ ಮುತ್ತು ಬೈ ಹಾಯ್ ಹಾಯ್ ಮಾಡಿ ಗೈಸ್, ಹಾಯ್ ಮಾಡಿ, ಹಾಯ್ ಬಸ್ಸು ಬೇಟ
ನನ್ನ ಮಗ.
ಹಾಯ್ ಮಾಡಮ್ಮ ಬೇಟ. ನನ್ನ ಮಗ ನೋಡಿ, ನನ್ನ ಮಗ ಅದೇ ಹೋದ ವ್ಲಾಗಲ್ಲಿ ಗಾಂಡು ಗಾಂಡು ಅಂದಲ್ಲ, ಈ ವ್ಲಾಗಲ್ಲಿ ಮಗ ಆಗ್ಬಿಟ್ಟಿದ್ದಾನೆ ಅವಾಗಲೇ. ನೋಡಿ ನಮ್ಮ ಬಾಯ್ಸ್ ಎಲ್ಲ ಮುಂದೆ ಹೋಯ್ತಾ ಇದ್ದಾರೆ, ಯಾವ ಥರ ಇದೆ ನೋಡಿ ಗಾಯ್ಸ್. ಗಾಡಿ ಎಲ್ಲ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಈಗ ಇಲ್ಲಿಂದ ನಡ್ಕೊಂಡು ಹೋಯ್ತಾ ಇರೋದೆ. These are my guys, roaming guys. We roam everywhere. ಎಲ್ಲ ಕಡೆ ಹಿಂಗೆ ತಿರ್ಗಾಡ್ತಾ ಇರ್ತೀವಿ. 6 ಸೆಮ್ ಅಂತೂ ಇಂತೂ ಮುಗೀತು, ಇನ್ನು 7 ಸೆಮ್ ಇದೆ.
ಚಿಕ್ಕಲಕ ಲಕ ಲಕ
7 ಸೆಮ್ಮಲ್ಲಿ ಫುಲ್ ಜಾಲಿ ಮಾಡಾಡ್ದೆ, ಫುಲ್ ಜಾಲಿ.
ಬರೀ ಟ್ರಿಪ್ಪು
ನಮ್ಮ ಪ್ರೊಫೆಸರ್ ನೋಡ್ತೀರಾ ನೀವು?
ಇದ್ದೀರಾ ಯಾರು?
ನೋಡಿ ಪ್ರೊಫೆಸರ್ ಅಲ್ಲಿ ನೋಡಿ, ಎಲ್ಲ ತಗೊಂಡ್ಬಿಟ್ಟಿದ್ದಾರೆ, ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರೋದೆ.
ಯಾಕೆ ಫ್ರೆಂಡ್ಸ್ ಈ ನಮ್ನಿ ಕಷ್ಟಪಡ್ತಿದ್ದೀರಾ?
ಕೊಡಿ ಗೈಸ್ ನಂಗೊಂದು, thank you. Guys, ಇದು ಮಧುಗಿರಿ ಬೆಟ್ಟ ಇದೆಯಲ್ಲ, ಮಧುಗಿರಿ ಬೆಟ್ಟಗೆ ಇನ್ನೊಂದು ಹೆಸರೇ ಏನದು, ಮಧು ಅಂದರೆ ಏನೋ ಇದೆ, ಮರೆತೋಗ್ಬಿಟ್ಟಿದ್ದೀನಿ, ಅವತ್ತು ನೋಡಿದ್ದೆ. ಮಧು ಅಂದರೆ ಏನೋ ಇದೆ, ಗೊತ್ತಾಗ್ತಿಲ್ಲ, ನೆನಪಾಗ್ತಿಲ್ಲ ನನಗೆ.
ಹೆಂಗ ರೆಡಿ ಹೆಂಗ ಹೋಗಿದ್ದು?
ಆ್ಯಂಡ್ ಮಧುಗಿರಿ ಬೆಟ್ಟ ಏಷ್ಯಾಗೆ ನಂಬರ್ 1 ಮೊನೊಲಿಥಿಕ್ ಹಿಲ್ಸ್ ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ, ಏಕಶಿಲ ಬೆಟ್ಟ ಅಂತ ಹೆಸರು ಕೊಟ್ಟಿದ್ದಾರೆ.
ನಾನು ಅದನ್ನ ಕೇಳಿಲ್ಲ, ನಾನು ಅದನ್ನ ಕೇಳಿಲ್ಲ.
ಹೇಳಿ ಹೇಳಿ ಮತ್ತೆ.
ಮಧುಗಿರಿ ಬೆಟ್ಟದಾಗ ಮೊದಲು ಬಂಗಾರ ಬೆಳೆ ಜಾಸ್ತಿ ಇರ್ತದಂತ, ಅದಕ್ಕೆ ಮಧುಗಿರಿ ಬೆಟ್ಟ.
ಹ್ಞೂ ಹ್ಞೂ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಕಡೆ ತಿರ್ಕೊಂಡು ಹೇಳಿ, ನೀವು ಆ ಕಡೆ ತಿರ್ಕೊಂಡು ಹೇಳ್ಕೊಂಡು ಹೋಯ್ತಾ ಇದ್ರೆ ಏನು ಮಾಡೋಣ ನಾವು?
ಎಲ್ಲ ಹತ್ಕೊಂಡು ಹತ್ಕೊಂಡು ಬರ್ತಾ ಇದೀವಿ. ಓಯ್, ನಮ್ಮ ಬಗ್ಗಿಯವರು.
ಮಧುಗಿರಿ ಏನಕ್ಕಂದ್ರೆ ಗೊತ್ತಾ? ಗಿರೀಶ್ ಅನ್ನೋ ಹುಡುಗ ಮಧು ತಿಂತಿದ್ದ.
ಬರೀ ಇಂಥದೆಯಾ?
ಜೊತೆಗೆ ಮಧುಗಿರಿ.
ಗಿರೀಶ ನಮ್ಮ ಹುಡುಗ ಮಧು ತಿಂತಿದ್ದಂತೆ, ಅದಕ್ಕೆ ಮಧುಗಿರಿ ಅಂತ ಇಟ್ರು. ಹಂಗಾರೆ ಗಿರೀಶ್ ಅನ್ನೋನ್ ಎಲ್ಲಿ ಸತೋದ್ನ ಬದುಕಮ್ಮನ?
ಮುಂದೆ ಮುಂದೆ ಕ್ಯಾಪ್ ಹಾಕೊಂಡು ಹೋಗ್ತಾರೆ. ಸೋಮಗಿರಿ ಅವನು.
ಸೋಮಗಿರಿ ಹೊಸ ಹೊಸ ಹಿಲ್ಸ್ ನಾವಿಲ್ಲಿ ಇಲ್ಲಿ ಇದು ಮಾಡ್ತಾ ಇದೀವಿ, ಸೋಮಗಿರಿ ಅಂತ.
ಸೋಮಗಿರಿ. ಕೇಳಿದ.
ಏನಂತೀರಾ ಸೋಮೇಶ್ವರ್ ಅವರೇ? ಬನ್ನಿ ವಿಡಿಯೋಗೆ ಬನ್ರಿ. ನಡ್ಕೊಂಡು ಬರ್ತಾ ಇದೀವಿ ಗೈಸ್. ಇನ್ನೂ ಎಷ್ಟು ದೂರ ಇದೆ ನಂಗಂತೂ ಗೊತ್ತಿಲ್ಲ.
ಗೈಸ್, ಹಂಗೆ ಯಾರಾದ್ರೂ ಮಧುಗಿರಿ ಕಡೆ ಬಂದ್ರೆ ಆಗಸ್ಟ್ ಅಲ್ಲಿ ಮಧುಗಿರಿಗೆ ಬರ್ರಿ ಅಂತ ಹೇಳ್ರಿ.
ಆಗಸ್ಟ್ ಅಲ್ಲ, ಏಕೆ ಆಗಸ್ಟಲ್ಲಿ ಏನು ಸ್ಪೆಷಲ್ ಅಂತದ್ದು ಆಗಸ್ಟಲ್ಲೇ ಬರಬೇಕು?
ಆಗಸ್ಟ್ ಅಲ್ಲಿ ಬಂದ್ರೆ ಸ್ವಲ್ಪ ಎಲ್ಲ ಕ್ಲೌಡ್ ಜಾಸ್ತಿ ಇರುತ್ತಲ್ಲ, ಮಧುಗಿರಿ ಬೇಡ ಸಾಕಾದಾಗ ಅನ್ಸ್ತೈತಿ. Top view.
ಹಾಂ ನೋಡಿ, ಈಗ ಇಲ್ಲಿಗೆ ಬಂದಾದ್ಮೇಲೆ ಹೇಳ್ತವ್ರೆ ನೀರಿಲ್ಲ. ಏನು ಮಾಡೋಣ ಗೈಸ್, ಇಷ್ಟು ದೂರ ಬಂದಿದ್ದೀವಿ ಅಲ್ಲಿಂದ, ಇಲ್ಲಿಗೆ ಬಂದಾದ್ಮೇಲೆ ಗೊತ್ತಾಗ್ತಿದೆ ಅಲ್ಲಿ ನೀರೇ ಇಲ್ಲ, ನೀರಿಲ್ಲ.
ಮೋಯೆ ಮೋಯೆ.
ಜಾಗ ಇದು ಮಧುಗಿರಿ ಹಿಲ್ಸ್ ಇದೆಯಲ್ಲ, ಆದರೂ ಹಿಂದಿನ ವ್ಯೂ ಇದು. ಹಿಂದೆ ಬರೋ ಒಂದು ಬೆಟ್ಟನೇ ಇದು, ಅರ್ಧಶಿಲಾ ಬೆಟ್ಟ ಇದು, ಅರ್ಧಶಿಲಾ ಬೆಟ್ಟ ಇದು. ಆ್ಯಂಡ್ ಮುಂದೆ ನಮ್ಮನ್ನ ಲೀಡ್ ಮಾಡ್ತಾ ಇರೋದು ಇವತ್ತಿನ ಲೀಡರ್ ಸೋಮೇಶ್ವರ್ ಲೀಡರ್ ರೇ.
ಸೋಮೇಶ್ವರ್.
ಬರ್ರಿ, ನಮ್ಮ ವಿಡಿಯೋಗೆ ಸ್ವಲ್ಪ ಕಾಣಿಸ್ಕೊಳ್ರಿ. ಹಾಂ ಬರ್ರಿ, ಆಯ್ ಮಾಡಿ, ಸ್ವಲ್ಪ ಏನಾದರೂ ಮಾತಾಡಿ ನಮ್ಮ ವ್ಲಾಗಲ್ಲಿ. ಏನು ಮಾತಾಡಲ್ವಲ್ಲ ನೀವು, ಯಾಕೆ? ಹೋದ್ ಸರಿ ನಿಮ್ಮನ್ನ ಟ್ರೋಲ್ ಮಾಡ್ದೆ ಅಂದ್ಬಿಟ್ಟು ಈ ಸರಿ ಇದು ಮಾಡ್ತಾ ಇದ್ದೀರಾ? ಹಾಂ ಬನ್ನಿ ಗಾಯ್ಸ್, ಬನ್ನಿ.
ಹಂಗೇನಿಲ್ಲ.
ಯಾಕೆ ಏನೋ ಮಾತಾಡಿ.
ಗಾಯ್ಸ್ ಹಾಯ್,
ಹಣ ಬಂದ, ಹಣ ಬಂದ, ಹಣ ಬಂದ.
ಇದು ಮೂರನೇ ಸಲ ಬರ್ತಿರೋದು, ಮೂರನೇ ಸಲ ನಾನು ಬರ್ತಿರೋದು.
ಮೂರನೇ ಸಲ.
ಆ್ಯಕ್ಚುಲಿ ನಾನು ಬಂದಾಗೆಲ್ಲ ಇಲ್ಲಿ ಹೆವಿ ನೀರು
ಓಕೆ.
ಮುಂದೆ
Flashback. 1,000 years later.
ಮುಂದೆ ನಡಿ.
ಫುಲ್ಲು.
ನೋಡಿ ಅಲ್ಲೇ
ಈಗ ನೋಡಿದ್ರೆ ಒಂದನಿ ನೀರಿಲ್ಲ.
ಹೌದಾ? ನಮ್ಮನ್ನು ಕರ್ಕೊಂಬಂದ್ಬಿಟ್ಟು ಈ ಥರ ಮಾಡಿದ್ದೀರಲ್ಲ ನೀವು.
ಎಲ್ಲ ನಿಮ್ದು ಅದೃಷ್ಟ, ಏನು ಮಾಡೋಕ್ಕಾಗಲ್ಲ.
ಮೂರನೇ ಸಲ ಬಂದವನಲ್ಲ, ಅದಕ್ಕೆಲ್ಲ.
ಏನು ಅದೃಷ್ಟ? ಏನ್ರಿ ಅದು ಅದೃಷ್ಟ? ಲೇ ಯಾವ್ದಲ್ಲ ನಿಮ್ದು ಮಾತುಗಳು, ದುರಾದೃಷ್ಟ ಕಣಲ್ಲ ಅದು.
ನೀರೇ ಇಲ್ಲ ಅಲ್ಲಿ, ಮತ್ತೇನೇನು ನೀರಿಲ್ಲದೆ ನಿಮ್ಮ ಅದೃಷ್ಟ.
ಗೈಸ್ ನೋಡಿ ಈ ಥರ ಇದೆ.
ಯಪ್ಪೋ.
ಓ ಹೋ ಹೋ,
ಕಪ್ಪೆಗಳೆಲ್ಲ ತೋರಿಸಲಿ ಎಲ್ಲಿ ಕಪ್ಪೆ?
ಅದೇ ಕಪ್ಪೆನಾ ಇದು?
ನಾನು ಹುಳು ಅಲ್ಲ ಅದು, ಇದು ಇಸ್ಪು.
ಹುಳು ಹುಳು.
ಏ ನಮ್ಮ ಸೈಡ್ ಅಯ್ಯ ತಿಗಾಂಸ್ಕೊಂಡಿರಲ್ಲ ಯಾಕಲ್ಲ ಮಚ್ಚಿ.
ನೀರು ಬರುತ್ತೆ.
ಸೊ ಗೈಸ್, ಇಲ್ಲಿಂದ ನೀರು ಬರ್ತಿತ್ತು ಗೈಸ್.
ಇದೇ ಫಾಲ್ಸ್, ಇಲ್ಲಿಂದ ನೀರು ಬರುತ್ತೆ, ಅಲ್ಲಿಂದ ನೀರು ಬರುತ್ತೆ.
ಇವತ್ತು ನೋಡಿ, ಇವತ್ತು ನೋಡಿ
ಆದ್ರೆ ನಾವ್ ಇವಾಗ ತಿನ್ನೋಣ ಬನ್ನಿ ಅಣ್ಣನ.
ದುರಾದೃಷ್ಟ ನಮ್ಮದು, ಇವತ್ತು ನೀರಿಲ್ಲ.
ಇವಾಗ ಇವಾಗ
ನಾವು ಬಂದಿದ್ದ ದಿನನೇ ನೀರಿಲ್ವಾ, ಏನು ಕತೆ ಏನು ಅಂತ ಗೊತ್ತಾಗಿದೆ. ಮಳೆಗಾಲದಲ್ಲೂ ನೀರಿಲ್ವಲ್ಲ ಗೈಸ್ ಇಲ್ಲಿ.
ನೀವು ಬಂದಿರಲ್ಲ ಅದಕ್ಕೆ.
ನೋಡಿ ಗೈಸ್, ಈ ಥರ ಇದೆ ವ್ಯೂ, ಚೆನ್ನಾಗಿದೆ ಏನಿಲ್ಲ. ಬಟ್ ಏನು ಮಾಡೋಣ, ನೀರಿಲ್ಲ. ನೀರೊಂದಿದ್ದಿದ್ರೆ ಚೆನ್ನಾಗಿರೋದು. ಲೋ ಇಲ್ಲೇ ಮೇಲೆ ಮೇಲೆ ಹೋಗೋದ ಮಚ್ಚಿ, ಇಲ್ಲಿ ಎಲ್ಲೂ ಹೋಗೋಕ್ಕಾಗಲ್ವಾ ಇಲ್ಲಿ? ಹಾಂ, ಇಲ್ಲಿ ಕೆಳಗಡೆನಾ?
ಯಾರು ಯಾರಿರ್ಬೇಕು ತಿನ್ರಲ್ಲಿ.
ನೋಡಿ ಎಲ್ಲ
ಎದ್ಗಾಡ್ರಿ ಉಪ್ಪು ಖಾರ ಗಲೀಜು ಆಯ್ತು.
ಸ್ನಾನ ಮಾಡ್ಬೇಕಂತ ಬಟ್ಟೆಗಳೆಲ್ಲ ತಗೊಂಬಂದಿಲ್ಲೇನ?
ತಿಂತಾವ್ರೆ ಗೈಸ್. ನೋಡಿ ಗೈಸ್, ಇಲ್ಲಿ ಸ್ನಾನ ಮಾಡಬೇಕು ಅಂದ್ಬಿಟ್ಟು ನನ್ನ ಬೇಟ ಬಟ್ಟೆ ಎಲ್ಲ ತೊಗೊಂಬಂದಿದ್ದಾನೆ. ನೋಡಿದ್ರಲ್ಲಿ ಇದಾಗಿಲ್ಲ ಬಿಡಪ್ಪ ಬೇಟ, ಏನಾಗಲ್ಲ ಪರವಾಗಿಲ್ಲ.
ಅಲ್ಲ, ಒಂದು
ಗಾಯ್ಸ್ ನೋಡಿ, ಬೆಟ್ಟ ಇಳ್ಕೊಂಡು ಬಂದ್ವಿ ಗಾಯ್ಸ್. ಈಗ ಇನ್ನೊಂದು ಬೆಟ್ಟ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಅಯ್ಯೋ ಅಪ್ಪ ನೋಡಿ ಹೆಂಗೈದೆ. ಈಗ ಇದನ್ನು ಹತ್ಕೊಂಡು ಹೋಯ್ತಾ ಇರೋದೆ. ಏನಂತೀರಾ? ಎಲ್ಲಪ್ಪ ಯಾರಪ್ಪ ಬಿದ್ದಿರೋದು? ಕಂದ ಬಿದೋದ್ನಾ? ಏನಾಯ್ತು ನಮ್ಮ ಪ್ರೊಫೆಸರ್ಗೆ? ಯಾರೋ ನಮ್ಮ ಪ್ರೊಫೆಸರ್ ಅಂತ ಹೇಳಿದ್ನಲ್ಲ, ಬಿದೋಗ್ಬಿಟ್ಟಿದಾರಂತೆ. ನೋಡೋಣ ಬನ್ನಿ, ಪ್ರ್ಯಾಂಕಿಂಗ್ ಮಾಡ್ತಾವ್ರ ಏನು ಕತೆ ಏನು ಅಂತ ಗೊತ್ತಾಯ್ತಾ ಇಲ್ಲ. ಅವಾಗಿಂದ ಕಿರ್ಚ್ಕೊಂಡು 1000 ಸರಿ ಕಿರ್ಚ್ಕೊಂಡು ನನ್ನ ಕರ್ಸ್ಕೊಂಡ್ರು. ಈಗ ಎಲ್ಲಲ್ಲ ಲೋ ಹೆಂಗೋಗಿದ್ದೀರಲ್ಲ ಇಲ್ಲಿ? ಗೈಸ್ ನೋಡಿ ಇಲ್ಲಿ ಹೆಂಗೈತೆ, ಇದೇ ವಾಟರ್ ಫಾಲ್ಸು. ಬಟ್ ಇಲ್ಲಿ ವಾಟ್ರ್ ಇಲ್ಲ, ಅಷ್ಟೇ ಡಿಫ್ರೆನ್ಸ್. ನಾವು ಬಂದಾಗ ವಾಟ್ರೇ ಸಿಗಲ್ಲ, ಏನು ಮಾಡೋಣ? ಏ ಎಲ್ಲಿದೆ? ಆಹಾ, ಏನ್ ನಾಟಕ ಹೊಡಿತಾವ್ರಪ್ಪ. ಲೇ ಮಚ್ಚಿ, ಲೋ ಒಳ್ಳೆ ನಾಟಕಗಾರರು ಗೈಸ್ ಇವರು. ಗೈಸ್ ಏನ್ ನಾಟಕ ಮಾಡ್ತಾವ್ರು ಗೊತ್ತಾ ಇವರು? ಅವನೊಬ್ಬ ಬಿದೋಗದಂತೆ, ಇವನು ಅವನಿಗೆ ಗಾಳಿ ಬೀಸೋದಂತೆ. ನೋಡಿ ಈಗ ಹೋದ ತಕ್ಷಣ ನನ್ನ ನಗ್ತಾನೆ ಗೈಸ್. ಪ್ರೊಫೆಸರ್ ಬರೀ ಡೌಗಳು, ಬರೀ ಡೌಗಳು. ಬ್ರೋ ಏನ್ ಬ್ರೋ ಡ್ರಾಮಾ ಜೂನಿಯರ್ ಸೇರಿಸ್ಬಿಡ್ತೀವಿ ಬ್ರೋ ನಿಮ್ಮನ್ನ.
ಯಾಕೆ ಬ್ರೋ ಈಗ ಮಾಡ್ತೀರಾ? ನಾವು ಕಸ್ಟರ್ಡ್ ಆಪಲ್ ಇದ್ರೆ ಏನು ನೋಡೋಣ.
ಏನ್ ನಾಟಕ ಮಾಡ್ತೀರಾ ಹೇಳಿ? ಯಾಕೆ ಬಿದೋದ್ರಿ?
ಏ ಏನಿಲ್ಲ, ಸುಮ್ನೆ ಹಂಗೆ.
ಏನದು?
ಏ ಇದನ್ ಕಸ್ಟರ್ಡ್ ಆಪಲ್ ಅಂತ, ಸೀತಾಫಲ ಅಂತ.
ಹಾ ಎಲ್ಲಿ?
ಇಲ್ಲಿ
ಓ ಇದಾ? ಗೈಸ್ ನೋಡಿ ಸೀತಾಫಲ ಬಿಟ್ಟಿದೆ.
ತಿನ್ನಕ್ಕಾಗಲ್ಲ ಏಕೆಂದ್ರೆ ಹಸಿಯಾಗಿದೆ. ತಿನ್ನಕ್ಕಾಗಲ್ಲ ಏಕೆಂದ್ರೆ ಹಸಿಯಾಗಿದೆ.
ಬ್ರೋ ಕಾಲು ಮುರಿದೋಗಿತ್ತಲ್ಲ, ಎಲ್ಲಿ ಮುರಿದೋಯ್ತು ತೋರಿಸಿ ಬ್ರೋ.
Man of steel.
ಮುರಿದೋಯ್ತಾ?
ತೋರ್ಸೋಣ.
ಅದು ಹಿಂಗ್ ಹಿಂಗೆ.
ಗೈಸ್ ನೋಡಿ, ಪ್ರ್ಯಾಂಕ್ ಮಾಡಿ ಇಲ್ಲಿವರೆಗೂ ನನ್ನ ಕರ್ಸ್ಕೊಂಡ್ರು. ಹಾಂ, ಈ ಥರ ಮಾಡ್ತಾರೆ, ಏನು ಮಾಡೋಣ ನೋಡಿ. ಅಲ್ಲಿ ಯಾವುದೋ ಮನೆ ಕಟ್ಟಿ ಎಲ್ಲ ಬೀಳ್ಸಿದ್ದಾರೆ. ಈ ಥರ ಇದೆ. ನೀವು ಅನ್ಕೋತಾ ಇರ್ತೀರಲ್ವಾ, ಏನು ರೀ ವ್ಲಾಗಲ್ಲಿ ಬರೀ ಬೆಟ್ಟದೇ ಆಗ್ತಾ ಇರ್ತೀರಾ, ಬೇರೆ ಏನೂ ಇಲ್ಲ ಅಂತ. ತುಮಕೂರು ಸೈಡ್ ಬಂದರೆ ಬರೀ ಬೆಟ್ಟಗಳಿದೆ, ಬೆಟ್ಟ ಬೆಟ್ಟ ಬೆಟ್ಟ. ನಮ್ಮ ಕಾಲೇಜ್ ಹಿಂದೆನೇ ಒಂದು ಬೆಟ್ಟ ಇದೆ, ಅದಕ್ಕೂ ಇದು ಮಾಡ್ಬೋದು. ಬಟ್ ಅದಕ್ಕೆ ಟಿಕೆಟ್ಸ್ ಎಲ್ಲ ತೊಗೊಂಡು ಏನೋ ಪ್ರೊಸೀಜರ್ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗ್ಬೇಕು. ಒಂದ್ಸರಿ ನಿಮ್ಮನ್ನ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ಗೈಸ್, ತಲೆ ಕೆಡ್ಸ್ಕೊಬಿಡಿ. ಈಗ ಸದ್ಯಕ್ಕೆ ಇಲ್ಲಿಗೆ ಬಂದು, ಬಟ್ ಇಲ್ಲಿ ನೀರೇ ಇಲ್ಲ ಗೈಸ್. ಡಿಸಪಾಯಿಂಟ್, ತುಂಬ ಡಿಸಪಾಯಿಂಟ್ ಅದು. ಹೋದ ಸರಿ ನಮ್ಮ ಹುಡುಗರೆಲ್ಲ ಬಂದು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ನಾವು ಈ ಸರಿ ಅದನ್ನೇ ಮಾಡೋಣ ಅಂದ್ಕೊಂಡು ಎಲ್ಲ ಬಂದು ಗೈಸ್ ಮಾಡಿದ್ರೆ ನೀರೇ ಇಲ್ಲ. ಆ್ಯಂಡ್ ಆಲ್ಸೋ ಇದರಲ್ಲಿ ಜಾಸ್ತಿ ಅಡ್ವೆಂಚರ್ ಆಗಿ ಬೆಟ್ಟ ಹತ್ತೋದು ಅದು ಇದು ಎಲ್ಲ ಏನೂ ಇರಲಿಲ್ಲ, ಸುಮ್ಮನೆ ನಡ್ಕೊಂಡು ಬಂದಿದ್ದಾಯಿತು. ಸೊ ನೋಡಿ ಹಿಂಗಿದೆ ವಿವೋ. ನಮ್ಮ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಏನೋ ತಿಂತಾ ಇದ್ದಾರೆ ಗುಂಪಲ್ಲಿ ಹಾಕ್ಕೊಂಡು. ಇಷ್ಟೇ ಗಾಯ್ಸ್, ಇನ್ನೇನು ಮಾಡೋಣ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬಕಬರೈಸ್ ಮಾಡೋದು ಮಾತ್ರ ಮರಿಬೇಡಿ. Thank you guys, love you, bye bye.